ಫೆಬ್ರವರಿ ಹದಿನಾರು challenging star darshan ಅವರ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸಾಕಷ್ಟು ಅಭಿಮಾನಿಗಳು darshan ಅವರ ಮನೆಗೆ ಹೋಗಿ ಅಕ್ಕಿ ದವಸ ಧಾನ್ಯಗಳನ್ನು ಕೊಡ್ತಾ ಇದ್ದಾರೆ. ಪ್ರತಿ ಸಾರಿಯೂ darshan ಅವರು ಹುಟ್ಟುಹಬ್ಬದ ದಿನದಂದು ನನ್ನ ಹುಟ್ಟುಹಬ್ಬಕ್ಕೆ ಕೇಕನ್ನು ತರಬೇಡಿ, ದವಸ ಧಾನ್ಯಗಳನ್ನು ತಗೊಂಡು ಬನ್ನಿ ಎಂದು ಅಭಿಮಾನಿಗಳಲ್ಲಿ ಮನವಿಯನ್ನು ಮಾಡುತ್ತಾರೆ. ಹಾಗಾದರೆ ಅಭಿಮಾನಿಗಳು ತಂದಿರುವಂತಹ ಈ ಒಂದು ದವಸ ಧಾನ್ಯಗಳು darshan ಅವರು ಬಳಸ್ತಾರಾ ಅಥವಾ ಈ ಒಂದು ದವಸ ಧಾನ್ಯವು ಎಲ್ಲಿ ಸೇರುತ್ತೆ? ಸಾಕಷ್ಟು ಜನರು ಮಾತಾಡ್ತಾ ಇರ್ತಾರೆ, ಈ ಒಂದು ದವಸ ಧಾನ್ಯಗಳನ್ನು ಸ್ವತಃ darshan ಅವರೇ ಬಳಸಿಕೊಳ್ತಾರೆ ಅಂತ. ಆದರೆ ಅವರು ತಿಳಿದಿರುವಂತಹ ಮಾಹಿತಿಯು ತಪ್ಪಾಗಿದೆ. ಏಕೆಂತಂದರೆ challenging star darshan ಅವರು ಈ ಒಂದು ದವಸ ಧಾನ್ಯಗಳನ್ನು ಎಲ್ಲಿ ಸೇರಿಸ್ತಾರೆ ಗೊತ್ತಾ? ಸಾಕಷ್ಟು ಅಭಿಮಾನಿಗಳು ಹುಟ್ಟುಹಬ್ಬ ಬಂದಿರುವಂತಹ ತಿಂಗಳಿನಲ್ಲಿ darshan ಅವರ ಮನೆಗೆ ಹೋಗಿಬಿಟ್ಟು ಈ ಒಂದು ದವಸ ಧಾನ್ಯಗಳನ್ನು ಅವರಿಗೆ ಒಪ್ಪಿಸ್ತಾರೆ. ಈ ಒಂದು ದವಸ ಧಾನ್ಯಗಳನ್ನು darshan ಅವರು ಏನು ಮಾಡ್ತಾರೆ ಅಂತಂದರೆ, ಸಾಕಷ್ಟು ಅನಾಥಾಶ್ರಮ ಆಗಿರ್ಬೋದು, ವೃದ್ಧಾಶ್ರಮ ಆಗಿರ್ಬೋದು ಹಾಗೂ ಬಡ ಜನರಿಗೆ ಈ ಒಂದು ದವಸ ಧಾನ್ಯಗಳನ್ನ ಕೊಟ್ಬಿಟ್ಟು ಅವರಿಗೆ ಸಹಾಯ ಮಾಡುವಲ್ಲಿ challenging star darshan ಅವರು ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸಾಕಷ್ಟು ಜನರು ತಮ್ಮ ಹುಟ್ಟುಹಬ್ಬದ ದಿನದಂದು ಕೇಕನ್ನು ಕಟ್ ಮಾಡಿಬಿಟ್ಟು ಸೆಲೆಬ್ರೇಷನ್ ಮಾಡ್ತಾರೆ. ಆದರೆ challenging star darshan ಅವರು ಅಭಿಮಾನಿಗಳಲ್ಲಿ ಮನವಿ ಮಾಡಿಬಿಟ್ಟು, ನನ್ನ ಹುಟ್ಟುಹಬ್ಬಕ್ಕೆ ಕೇಕ್ ತರಬೇಡಿ, ಅದರ ಬದಲು ನಿಮ್ಮ ಕೈಲಾದಷ್ಟು ದವಸ ಧಾನ್ಯಗಳನ್ನು ತಂದುಕೊಡಿ, ಅದನ್ನು ನಾನು ಬಡ ಜನರಿಗೆ ಹಾಗೂ ಅನಾಥಾಶ್ರಮಕ್ಕೆ ತಲುಪಿಸುವಲ್ಲಿ challenging star darshan ಅವರು ಈ ರೀತಿಯ ಮನವಿಯನ್ನೇ ಮಾಡಿಕೊಂಡಿರ್ತಾರೆ ಅಂತ ಹೇಳ್ಬೋದು. ಹಾಗಾಗಿ challenging star darshan ಅವ್ರನ್ನ ಅಭಿಮಾನಿಗಳು ಯಾವತ್ತಿದ್ರೂ ಅವರನ್ನು ದೇವರಂತ ಪೂಜಿಸ್ತಾರೆ. ಅದಕ್ಕಾಗಿಯೇ darshan ಅವರು ಇವತ್ತು kaatera ಸಿನಿಮಾವನ್ನು ಇಡೀ ಕರ್ನಾಟಕದಲ್ಲಿ ಯಾವ ಸಿನಿಮಾವೂ ಮಾಡದಂತಹ ದಾಖಲೆಯನ್ನು ಮಾಡುವ ಮುಖಾಂತರ ಈ ಒಂದು ಹೊಸ ದಾಖಲೆಯನ್ನು ಕೂಡ ಮುರಿಯುವಲ್ಲಿ challenging star darshan ಅವರು ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದು ಕರ್ನಾಟಕದಲ್ಲಿ ಹೊಸ ಇತಿಹಾಸವನ್ನು ಬರೆಯುವಲ್ಲಿ challenging star darshan ಅವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಇವಾಗ challenging star darshan ಅವರ ಹುಟ್ಟುಹಬ್ಬ ಹದಿನಾರಕ್ಕೆ ಭರ್ಜರಿಯಾಗಿ ನಡೆಯಲಿದ್ದು, ಹಾಗಾಗಿ ಅಭಿಮಾನಿಗಳು ತಮ್ಮ ಕೈಲಾದಷ್ಟು ದವಸ ಧಾನ್ಯಗಳನ್ನು ಇವಾಗ challenging star darshan ಅವರ ಬಳಿಗೆ ಹೋಗಿಬಿಟ್ಟು ಇವಾಗ ಒಪ್ಪಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. darshan ಅವರ ಗುಣದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಜೈ dboss ಹಾಗೆ ಜೈ kaatera ಅಂತ ಕಮೆಂಟ್ ಮಾಡಿ. ಹಾಗೆ ಡೆವಿಲ್ ಚಿತ್ರವು ಬರ್ತಾ ಇದೆ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಎಸ್ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎಲ್ಲ darshan ಸರ್ ಅವರ ಅಭಿಮಾನಿಗಳು ಈ ಒಂದು ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.